Hi hello beautiful birds. So ನೋಡೋಣ ಆಗಸ್ಟ್ ತಿಂಗಳು ಮೇಷ ರಾಶಿಯವರಿಗೆ ಹೇ ಹೇಗಿರುತ್ತೆ ಆ್ಯಂಡ್ ಓವರ್ ಆಲ್ ನಿಮ್ಗೇನು ಗೈಡೆನ್ಸ್ ಇದೆ ಅಂತ ನೋಡೋಣ. ಸೊ ಈ ಆಗಸ್ಟ್ ತಿಂಗಳು ಏನು ಗೈಸ್ ಗೈಡೆನ್ಸ್ ಕೊಡ್ತಾ ಇದೆ. Okay, the time is now answering the call. So ಏನಾದರೂ ಡಿಸಿಷನ್ಸ್ ನೀವು ತಗೊಳ್ತಾ ಇದ್ದೀರ ಅಂತಂದರೆ ಆಗಸ್ಟ್ ತಿಂಗಳಲ್ಲಿ ಅದಕ್ಕೆ ನೀವು ಆನ್ಸರ್ ಮಾಡುವಂಥ ಕೆಲಸ ಆ್ಯಂಡ್ ಆ್ಯಕ್ಷನ್ ತಗೊಳ್ಳುವಂತಹ ಕೆಲಸ ನಿಮ್ಮದು. It is guidance for you. Okay, ಮೇಷರಾಶಿಯವರಿಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ನಿಮಗೆ ನಿಮ್ಮ ಸ್ಪಿರಿಟ್ ಗೈಡ್ ಏನಿದ್ದಾರೆ ನೋಡಿ, ಅವ್ರು ಕಮ್ಯುನಿಕೇಟ್ ಮಾಡ್ಬೋದು ಡ್ರೀಮ್ಸ್ ಮೂಲಕ. ಸೊ ಓಕೆ, ಆ ಥರ. ಆ್ಯಂಡ್ ಯಾವ ಸ್ಪಿರಿಟ್ ಆ್ಯನಿಮಲ್ ನಿಮಗೆ ತುಂಬ ತುಂಬ ಅಟ್ರ್ಯಾಕ್ಟ್ ಆಗ್ತಾ ಇದೆ ಅನ್ನೋದನ್ನು ನೋಡಿ. The time is ನಾವು, ಇವಾಗ ಸರಿಯಾದ ಸಮಯ. Okay, so let's see August ತಿಂಗಳು ಓವರ್ ಆಲ್ ಹೇಗಿರುತ್ತೆ ಅಂತ. Thank you so much. The magician. Okay, so ನೀವೇನಾದರೂ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ಆಗಸ್ಟ್ ತಿಂಗಳಲ್ಲಿ ಅದು ಮ್ಯಾನಿಫೆಸ್ಟ್ ಆಗುವಂತಹ ಲಕ್ಷಣಗಳು ಕಾಣ್ತಾ ಇದೆ. ಓಕೆ, ಆ್ಯಂಡ್ ಇನ್ಫಿನೈಟ್ ಅಬಂಡೆನ್ಸನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಆ್ಯಂಡ್ ರಿಸೋರ್ಸಸ್ ಕೂಡ ಇದೆ, ರಿಸೋರ್ಸಸ್ ಕೂಡ ಇದೆ ನಿಮ್ಮಲ್ಲಿ. ಸೊ ಏನು ಎಕ್ಸ್ಕ್ಯೂಸಸ್ನ ಕೊಡಬೇಡಿ, ನನ್ನಲ್ಲಿ ಅದಿಲ್ಲ ಇದಿಲ್ಲ, ಸೊ ಹಾಗಾಗಿ ನಾನು ಇದನ್ನ ಶುರು ಮಾಡೋದಿಲ್ಲ ಅಂತ ಹೇಳಿಬಿಟ್ಟು. ಸೊ ನಿಮ್ಮಲ್ಲಿ ಏನಿದೆ ನೋಡಿ ಅದರಿಂದ ಶುರು ಮಾಡಿ. ಫಾರ್ ಎಕ್ಸಾಂಪಲ್ ಬಿಸ್ನೆಸ್ ಇರ್ಬೋದು, any kind of whatever, any kind of ಅದು ಬೇಕು ಇದು. ಫಾರ್ ಎಕ್ಸಾಂಪಲ್ ಜರ್ನಲಿಂಗ್ ಮಾಡೋದಕ್ಕೆ ನನಗೆ ಏನೋ ಪಿಕ್ಚರ್ ಸಿಗ್ತಾ ಇಲ್ಲ, ಬರೆಯೋದಕ್ಕೆ ಶುರು ಮಾಡಿ. ಓಕೆ, ಅಂತಂದರೆ ಇದು ನಾನು ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ. ಸೊ ನೀವು ಏನು ಬೇಕಾದರೂ ಮ್ಯಾನಿಫೆಸ್ಟ್ ಮಾಡಬಹುದು ಆಗಸ್ಟ್ ತಿಂಗಳಲ್ಲಿ. ಇನ್ನೊಂದು ಏನು ಅಂತಂದರೆ ಲೈಕ್ ಇಂಪಾಸಿಬಲ್ನ ಕೂಡ ನೀವು ಪಾಸಿಬಲ್ ಮಾಡ್ತೀರಾ ಅಂತ ಎನರ್ಜಿ ಇದು. ಓಕೆ, ಆ್ಯಂಡ್ ನಿಮ್ಮ ಕಾನ್ಫಿಡೆಂಟ್ ಬಗ್ಗೆ ಕೂಡ ಮಾತಾಡುತ್ತೆ. ರಿಸೋರ್ಸಸ್ ಅವೈಲೇಬಲ್ ಇದೆ, ಪ್ಯಾಷನ್ ಆ್ಯಂಡ್ ಪ್ಯೂರಿಟಿಯಿಂದ ಮುಂದೆ ಹೋಗೋದಕ್ಕೆ ಹೇಳ್ತಾ ಇದ್ದಾರೆ. Next card is seven of cups. ಕನ್ಫ್ಯೂಷನ್ಸಿಂದ ಆದಷ್ಟು ದೂರ ಇರಿ. Trust your intuition. ನಿಮ್ಮ ಅಂತರಾತ್ಮ ಏನು ಹೇಳುತ್ತೆ ನೋಡಿ ಅದನ್ನು ಕೇಳಿ. ಡಿಸಿಷನ್ಸ್ ತೊಗೊಳ್ಬೇಕಾದ್ರೆ ಒಂದೇ ಸಲ ಡಿಸಿಷನ್ಸ್ನ ತೊಗೊಳ್ಬೇಡಿ, ಸ್ವಲ್ಪ ಕಾಮ್ ಡೌನ್ ಆಗಿ ಮತ್ತೆ ಡಿಸಿಷನ್ಸ್ನ ತೊಗೊಳೋದಕ್ಕೆ ನಿಮಗೆ ಹೇಳ್ತಾ ಇದ್ದಾರೆ. And the next card is temperance. ಆದಷ್ಟು ಬ್ಯಾಲೆನ್ಸನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಆದಷ್ಟು ನಿಮ್ಮ ಹೆಲ್ತ್ ಮೇಲೆ ಹೆಚ್ಚಿನ ಗಮನನ ಕೊಡೋದಕ್ಕೆ ಹೇಳ್ತಾ ಇದ್ದಾರೆ. ಎಮೋಷ್ನಲಿ ಬ್ಯಾಲೆನ್ಸ್ಡ್ ಆಗೋದು ತುಂಬ ಇಂಪಾರ್ಟೆಂಟ್ ಆಗಸ್ಟ್ ತಿಂಗಳಲ್ಲಿ. ಓಕೆ, ಸೊ ಆ ಥರ ನನಗೆ ಇಲ್ಲಿ ಕಾಣ್ತಾ ಇದೆ. ಆ್ಯಂಡ್ ನಿಮ್ಮ ಇಷ್ಟ ದೇವರನ್ನ ಹೆಚ್ಚು ಆರಾಧನೆ ಮಾಡಿ. ನಿಮ್ಮ ಇಷ್ಟ ದೇವರು ಯಾರು, ಏನೇ ಕಷ್ಟ ಬರಲಿ ಏನೇ ಆಗಲಿ ಆಗಸ್ಟ್ ತಿಂಗಳಲ್ಲಿ ನಿಮಗೆ ನಿಮ್ಮ ಇಷ್ಟ ದೇವರು ಯಾರು ಅವರ ಮರ್ ಮೊರೆ ಹೋಗುವಂತಹ ಅವಶ್ಯಕತೆ ಇದೆ. Okay, final card nine of pentacles. So yes, August ತಿಂಗಳಲ್ಲಿ ಡೇ ಟು ಡೇ ಲೈಫನ್ನು ಯಾವ ಥರ ಬ್ಯಾಲೆನ್ಸ್ ಮಾಡಬೇಕು ನೋಡಿ, ಅಷ್ಟು ಫೈನಾನ್ಷಿಯಲಿ ನೀವು ಸ್ಟೇಬಲ್ ಆಗ್ತೀರಾ, ಇಂಡಿಪೆಂಡೆಂಟ್ ಕೂಡ ಆಗ್ತೀರಾ. Okay, so yes, this is it. Bye.